ಕಬಡ್ಡಿ ಕಬಡ್ಡಿ ಯಾಕೆ ಶ್ರೇಷ್ಠ ಅಂದರೆ, ನಾನು ಸ್ವಲ್ಪ ಆರ್ ಎಸ್ ಎಸ್ ಅಲ್ಲಿ ಅವಾಗ ಕೆಲಸ ಮಾಡ್ತಿದ್ದೆ. ಒಂದು ಹತ್ತು ಹದಿನೈದು ವರ್ಷ ಮುಖ್ಯ ಶಿಕ್ಷಕನಾಗಿದ್ದೆ ನಾನು. ಈಗ ನನ್ನ ವಯಸ್ಸು ಎಷ್ಟಿರ್ಬೋದು? ಗಂಡಸ್ರು ಫಸ್ಟ್ ಹೇಳಿ. ಅರವತ್ತು, ಶಬಾಷ್. ನೆಕ್ಸ್ಟ್ ಹೆಣ್ಮಕ್ಳು ಐವತ್ತೈದು. ನೋಡ್ರಿ ಪಾಪ, ನಿಜವಾದ ನಮ್ಮ ಅಕ್ಕ ಆಕೆ. ನೀವೆಲ್ಲ ಜಾಸ್ತಿ ಮಾಡಿ ಮಾಡಿ ಬೇಗ ಕಳಿಸೋದಕ್ಕೆ ಪ್ರಯತ್ನ ಮಾಡಿದ್ರಿ. ಹಾಂ, ಐವತ್ತೈದು, ಹಾಂ ಕರೆಕ್ಟ್. ಅರವತ್ತೆರಡು ವರ್ಷ ನನಗೆ. ಅರವತ್ತೊಂದು ಇಸ್ವಿಲಿ ಹುಟ್ಟಿದ್ದೀನಿ, ಅರವತ್ತೆರಡು ವರ್ಷ ಅನಿಸುತ್ತಾ ಅರವತ್ತೆರಡು ಅಂತ? ಹಾಂ, ಇದನ್ನೇ ನಮ್ಮ ಕಡೆ ಏನಾದರೂ ನಾನು ಕೇಳಿದೆ ಅಂದರೆ ವಯಸ್ಸು ಎಷ್ಟಿರ್ಬೋದು? ಒಂದು ಎಂಬತ್ತದವನ್ರಿ ಅಂತ. ಎಂಬತ್ತಿದ್ರೆ ಭೂಮಿಗೆ ಒಳಗಡೆ ಇರ್ತಿದ್ನಪ್ಪ, ಏನೂ ಆಗಿಲ್ಲ. ನನಗೂ ಸರ್ ನನ್ನ ವಯಸ್ಸು ಕೇಳಿ ಆಶ್ಚರ್ಯ. ಸೆವೆಂಟಿ ಸತ್ಯನಾರಾಯಣ ಸರ್ ಎಪ್ಪತ್ತ ಎಪ್ಪತ್ತು ಸೆವೆಂಟಿ ಸೆವೆನ್ ಅಲ್ವಾ ಸರ್? ಸೆವೆಂಟಿ ಸೆವೆನ್ ಇಯರ್ಸ್ ಮಾತಾಡಿದರು, ವೇದಿಕೆ ಮೇಲೆ ಬಂದರು. ಬಣ್ಣ ನೋಡಿ, ಅವರು ಹತ್ತು ಪೈಸದಷ್ಟು ನನ್ನ ಮುಖದಲ್ಲಿ ಇಲ್ಲ, ಅವ್ರ ಕಾಲಿಗಿರೋ ಬಣ್ಣ ನನ್ನ ಮುಖಕ್ಕಿಲ್ಲ. ಹಾಂ, ಯಾಕೆ? ಮನುಷ್ಯ ಅಲ್ಲ, ಬಂದು ಕೂತ ತಕ್ಷಣ ಮಾತಾಡೋದಕ್ಕೆ ಶುರು ಮಾಡಿದ್ರು ಅವ್ರು. ನಮ್ಮ ಕಡೆ ನೋಡ್ಬೇಕು ನೀವು, ಎಪ್ಪತ್ತೈದು ಎಪ್ಪತ್ತಾರು ವಯಸ್ಸಾಗ್ಬಿಟ್ಟಿರ್ತದೆ. ಹೌದು, ದಮ್ಮು ಕೆಮ್ಮು ಮಾತಾಡಿದ್ರೆ ಹತ್ತು ಸಾರಿ ಕೆಮ್ಮು, ಒಂದು ಮಾತಿಗೆ ಹತ್ತು ಸಾರಿ ಕೆಮ್ತಾರೆ ಅವ್ರು. ನೋಡಿ, ಇಡೀ ಪರಿಚಯ ಭಾಷಣ ಮಾಡಿದರು. ಹೌದಾ? ಆ ಝೀಲ್ ಮನುಷ್ಯನಿಗೆ ಬೇಕು. ಕಬಡ್ಡಿ ಆಡೋದ್ರು ಮಕ್ಕಳಿಗೆ ದಯವಿಟ್ಟು ಹೇಳ್ಕೊಡಿ, ಯಾರ್ಯಾರು ಗ್ರೌಂಡ್ ಅನುಕೂಲ ಇಲ್ಲ ಗ್ರೌಂಡಿಗೆ ಕರ್ಕೊಂಡೋಗಿ. ಕಬಡ್ಡಿ ಆಟದಲ್ಲಿ ಸರ್ವಾಂಗೀಣ ವ್ಯಾಯಾಮ ನೋಡಿ. ಫಸ್ಟಲ್ಲಿ ಏನು? ಉಚ್ಛ್ವಾಸ ನಿಶ್ವಾಸಗಳು. ಕಬಡ್ಡಿ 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 ಕಬಡ್ಡಿ. ಇದನ್ನ ಮನೇಲಿ ಅಂದು ನೀವು ಸುಮ್ಮನೆ ನಿಂತ್ಕೊಳ್ಳಿ, ಎಷ್ಟೊತ್ತು ಹಿಡಿತಾರೆ ಟೈಮ್ ನೋಡಿ, ಅದರ ಮೇಲೆ ನಿಮ್ಮ ಶ್ವಾಸಕೋಶದ ಪುಪ್ಪಸಾಂತಿ ಅನ್ನತ್ತೀವಿ, ಅದರ ಶಕ್ತಿ ಗೊತ್ತಾಗುತ್ತೆ. ಹೌದಾ? ಎಷ್ಟೊತ್ತಿದೆ ಕಬಡ್ಡಿ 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 ಕಬಡ್ಡಿ. ಹನ್ನೊಂದು ಜನ ಇರ್ತಾರೆ, ಹನ್ನೊಂದು ಜನರನ್ನು ನೋಡ್ತಾನೆ ಅವನು. I test ಮಾಡಿಸುವಾಗ ನಿಮ್ಗೆ ಏನು ಮಾಡ್ತಾರೆ? ಬೆರಳನ್ನು ಮುಂದೆ ಹಿಡಿದು ಇಲ್ಲೋಡಿ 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 ಅಂತಾರೆ. ಇದು ಕಬಡ್ಡಿ ಇಲ್ಲದೆ ಕಬಡ್ಡಿ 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 ಗುಡ್ಡೆ ಚಲಿಸ್ತದೆ. ಕೈ ಕಬಡ್ಡಿ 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 ಕಬಡ್ಡಿ, ಕಾಲು ಕಬಡ್ಡಿ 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 ಕಬಡ್ಡಿ. ಹೌದಾ? ಒಳಗಡೆ ಉಸಿರು ಬಿಡೋ ಹಾಗಿಲ್ಲ, ಶ್ವಾಸಕೋಶ ಬಲವಾಗ್ತದೆ. ರೇ ಪುಂ ಕುಂಭಕ, ರೇಚಕ, ಪೂರಕ ಯೋಗದಲ್ಲಿ. ಹೌದಾ? ಅವೆಲ್ಲ ಕಬಡ್ಡಿಲಿದೆ. ನಮ್ಮ ಜನ ಇಲ್ಲ, ಓ ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ಏನು ಯೋಗ? ಇಲ್ಲ, ಈ ಕೂತಲೇನೆ ಹಿಂಗೆ ಗೋ ಕತ್ತು ಟರ್ನ್ ಮಾಡೋದು, ಕೈ ಹೀಗೆ ಮಾಡೋದು, ಅಷ್ಟೇ ಕಷ್ಟ ಈಗ. ಹಾಂ, ಕಬಡ್ಡಿ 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 ಕಬಡ್ಡಿ, ಕೈ ಕಾಲು, ಆಮೇಲೆ ಕಾಲು, ಇದೆಲ್ಲ ಆಗಿ ಅವನು ಹಿಡ್ದ ಅಂದರೆ ಅಷ್ಟೂ ಜನ ಅವನ ಮೇಲೆ ಬಿದ್ದರೆ ಅವನು ಹೋರಾಟ ಮಾಡಿ ಬಂದು ಗೆರೆ ಮುಟ್ಟುತ್ತಾನೆ, ಮೇಲಿರೋರೆಲ್ಲ ಔಟು. ಇದೇನು ತೋರಿಸುತ್ತಂದರೆ, ಮಗನೇ ನೀನು ಮುಂದೆ ಬೆಳೆದು ನಿಂತ ಮೇಲೆ ನಿನ್ನ ಮೇಲೆ ಇಡೀ ಸಂಸಾರದ ಜವಾಬ್ದಾರಿ ಬೀಳ್ತದೆ, ಅವ್ರನ್ನೆಲ್ಲ ಹೊತ್ತುಕೊಂಡೇ ನೀನು ಗುರಿಯನ್ನು ಮುಟ್ಟಬೇಕು ಅನ್ನುವಂಥ ತತ್ವ ಆ ಆಟದಲ್ಲಿ.
ಅವ್ರನ್ನ ಎಳ್ಕೊಂಡು ಹೋಗ್ಬೇಕು ನೀನು ಗುರಿ ಕಡೆ ಅನ್ನುವಂಥ ತತ್ವ. ಇದು ಯಾರು? ಅಯ್ಯೋ ಕಬಡ್ಡಿ ಅಮ್ಮ, ಅಯ್ಯೋ ಅದು ಅಲ್ಲೇ ಆರ್ ಎಸ್ ಎಸ್ನಲ್ಲಿ ಆಡಿಸ್ತಾರೆ ಕಬಡ್ಡಿ, ಮೈ ಗಲೀಜಾಗುತ್ತೆ ಸರ್, ಮಣ್ಣಾಗತ್ತೆ, ಹರಳಿಡುತ್ತೆ. ಹಾಂ, ಆ ಕಡೆ ನೀವು ಮುಧೋಳ ಗಿದೋಳ ಬಂದರು ಹೋರಿ ಆಟ, ಹಾವೇರಿಗಳ ಕಡೆ ಹೋರಿ ನುಗ್ಗಿಸೋ ಆಟ ಇದೆ, ಪ್ರಾಣಾಂತಿಕ ಆಟಗಳು ಇವತ್ತು ಆಡ್ತಾರೆ, ಬೇಡ ಅಂದರೂ ಕೇಳಲ್ಲ. ಜಲ್ಲಿಕಟ್ಟು ಅವೆಲ್ಲ ಎಂತೆಂಥ ಆಟ ನೋಡಿದ್ರೆ ಬೆಂಗಳೂರು ನೋಡಿದ್ರೆ ಎದೆ ಹೊಡ್ಕೊಂಡ್ಬಿಡ್ತೀರ ನೀವು ಅಲ್ಲ. ನಾವು ಅಷ್ಟೇ, ನಮ್ಮ ಕಡೆನೂ ಅಂಥ ಆಟಗಳಿಲ್ಲ ಈಗ. ಅದಕ್ಕೆ ಮಕ್ಕಳಿಗೆ ಕಬಡ್ಡಿ ಆಡ್ಸೋಬ್ರು. ಈ ಉಸಿರು, ಈ ಯೋಗಕ್ಕೆ ಹೋಗ್ತೀವಿ, ಹಾಂ ಉಸಿರು ತಗೊಳ್ಳಿ, ಟೀ ಬಿಡಿ, ಬಸ್ ತಗೋಬೇಕಾದ್ರೆ ಟೀ ಅಂತ ಶಬ್ದ ಬಿಡ್ಬೇಕಾದ್ರೆ ಬಸ್ ಅಂತ ಬರ್ತದೆ, ಯಾಕಂದ್ರೆ ಅಷ್ಟು ಹಿಡಿಯೋದು ಕಷ್ಟ. ಹಾಂ, ನೀವು ಎಷ್ಟೊತ್ತು ಉಸಿರನ್ನು ಬಿಗಿ ಹಿಡಿತೀರೋ ಅಷ್ಟು ಆಯುಸ್ಸವನ್ನು ನೀವೇ ಮುಂದಕ್ಕೆ ಹಾಕ್ಕಂಡಂಗೆ. ದೀರ್ಘಾಯುಷು ನಿಮ್ಮ ಕೈಯಲ್ಲೇ ಇದೆ. ಯಾಕೆ ಬೀಡಿ ಸಿಗರೇಟ್ ಸೇರಿ ಸಾಯ್ತಾರೆ ಅಂದರೆ ಅವ್ರದ್ದು ಉಚ್ಛ್ವಾಸ ನಿಶ್ವಾಸ ಜಾಸ್ತಿ, ಹೂ ಅಂತ ತಗೊಂಡು ಹೂ ಅಂತ ಬಿಟ್ಟರೆ ಹಾಂ ಎಪ್ಪತ್ತೆರಡು ಸಾರಿ ಹೊಡ್ಕೋಬೇಕು ಒಂದು ಸಾರಿ, ಹೌದಾ? ಅದೇನೋ ಬೀಟಿಂಗ್ ಸೆವೆಂಟಿ ಟೂ ಟೈಮ್ಸ್. ಉಸಿರು ಅಷ್ಟೇ. ಈಗ ನೋಡಿ, ಉಸಿರನ್ನು ಬಂದ್ ಮಾಡಬೇಕಾದ್ರೆ, ಅಂದರೆ ನಿಲ್ಲಿಸ್ಕೋಬೇಕಾದ್ರೆ, ಸ್ತಂಭನ ಮಾಡಬೇಕಾದ್ರೆ ಮೂಗು ಸ್ವಚ್ಛವಾಗಿರಬೇಕು, ಎರಡೂ ಕ್ಲಿಯರ್ ಸುಯಿ ಅಂತ ಬರಬೇಕು. ಇದೇನೇ ಹೋಗಿಲ್ಲ. ಹ್ಞೂ ಹ್ಞೂ ಇದನ್ನು ಎಷ್ಟೊತ್ತು ಹಿಡಿತೀರೋ ಅಷ್ಟು ಸೆಕೆಂಡು ಅಷ್ಟು ನಿಮಿಷ ನಿಮ್ಮ ಆಯುಸ್ ಮುಂದಕ್ಕೆ ಹೋಗುತ್ತೆ. ಇದನ್ನು ಪ್ರಾಣೇಶ್ ಹೇಳಿದೆ ಅಂತ ಹೋಗಿ ಮನೆಯಲ್ಲಿ ಯಾರೂ ಮಾಡ್ತಕ್ಕದ್ದಲ್ಲ, ಯೋಗ್ಯ ಗುರುವಿನೊಂದಿಗೆ ಮಾಡ್ಬೇಕಿದನ್ನು. ಹೀಗೆ ಯಾರೋ ಒಬ್ಬ ನನ್ನಂತವನು ಹೇಳ್ಬಿಟ್ಟ ಒಂದು ಆ ಮಗುಗೆ, ಉಸಿರು ಬಿಗಿ ಹಿಡಿದ್ರೆ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗುತ್ತೆ. ಆ ಹುಡುಗನ ಪಕ್ಕದಲ್ಲಿ ಎಪ್ಪತ್ತೆಂಬತ್ತು ವರ್ಷದ ಅಜ್ಜ ಕೂತಿದ್ದ. ನನಗೆ ಅಜ್ಜನ ಮೇಲೆ ಪ್ರೀತಿ, ಅಜ್ಜ ಮನೆಗೆ ಹೋಗೋಣ ನಡಿ. ಪ್ರಾಣೇಶ್ ಹೇಳೋನೆ, ನೀ ಎಷ್ಟು ಉಸಿರು ಬಿಗಿ ಹಿಡಿತೀಯೋ ಅಷ್ಟು ವರ್ಷ ಬಾಳ್ತೀಯಂತೆ. ಪಾಪ ಮುದುಕ ಟೇಬಲ್ ಮೇಲೆ ಹತ್ತಿ ಶರ್ಟ್ ಎಲ್ಲ ಕಳಚಿ ತಗೋವರ್ತ ಅಂತ ಕೀ ಅಂತ ತಗಂಟ ಮುದುಕ. ಈ ಮಗು ಒಂದು ಎರಡು ಮೂರು ನಾಲ್ಕು ಹದಿನೈದು ಹದಿನೆಂಟು ಇಪ್ಪತ್ತು ಇಪ್ಪತ್ತು ಮೂವತ್ತು. ಅಜ್ಜ ಅಲ್ಲೇ ಬ್ಲಾಕ್ ಆಗಿ ಹಿಂದೆ ದಬಾರದ ಬಿದ್ದೋದ. ಮನೆಯವರೆಲ್ಲ ಬಂದು ಆ ಹುಡುಗನ ಹಿಡಿದು, ಏ ಏನಿದು, ಅಯ್ಯೋ ಪ್ರಾಣೇಶ್ ನಾನು ಹುಡ್ಕೊಂಡ್ ಬಂದಿದ್ದಾರೆ ನಮ್ಮೂರಿಗೆ ಜನ. ಹಾ, ಯಾರು ಸ್ಮೋಕ್ ಮಾಡ್ತೀರೋ, ಯಾರು ಜಾಸ್ತಿ ಟೇಕ್ ಬರುತ್ತಂತಾರೆ ಉಸಿರಾಟ, ಹೊಟ್ಟೆ ಜಾಸ್ತಿ ಇದ್ರೆ. ನಾವೆಲ್ಲ ವೆಂಕಟರಮಣ ಹೆಗಡೆ ಅಂತ ಗೊತ್ತಿರ್ಬೇಕು ನಿಮಗೆ, ಸಿರ್ಸಿಯಲ್ಲಿ ನಿಸರ್ಗ ಚಿಕಿತ್ಸಾಲಯ. ಹೊಟ್ಟೆ ಮುಂದೆ ಬರೋದೇ ಬಹುದೊಡ್ಡ ಅನಾರೋಗ್ಯದ ಸೂಚನೆಯ ಸಂಕೇತ, ಹಾರ್ಟ್ ಮೇಲೆ ಬಿದ್ದಿದೆ ಅಂತ. ನೀವು ನರ್ಸಿಂಗ್ ಸ್ಟೇಷನ್ ನೋಡಬೇಡಿ, ಹ್ಞೂ ಅವ್ರದ್ದು ಬೈ ಬರ್ತ್, ಅವ್ರ ಇಡೀ ಫ್ಯಾಮಿಲಿ ಏಳು ತಲೆಮಾರುಗಳಿಂದ ಅವ್ರ ಹೊಟ್ಟೆ ಯಾವ ಡಾಕ್ಟರ್ ಕೈಗೂ ಸಿಕ್ಕಿಲ್ಲ.
ನೋಡಿ, ಹೊಟ್ಟೆನ ಈಗ ನಿಂತ್ಕೊಂಡ್ರೆ ಇಲ್ಲಿಂದ ಕೈ ಆಡಿಸ್ಕೊಂಡ್ರೆ ಸ್ಟ್ರೇಟ್ ಹೈವೇ ಮೇಲೆ ಬಂದಾಗ ಬರ್ಬೇಕು. ಹೈವೇ ಮೇಲೆ ಇಲ್ಲಿವರೆಗೂ ಹೈವೇ ಬಂದು ಮುಂದೆ ಬೌ ಅನ್ಬಾರ್ದು. ಹಾಂ, ಯಪ್ಪ ಇಲ್ಲೇ ಆಡಿಸ್ಕೊಬೇಡ್ರು, ಮನೆಗೆ ಹೋಗಿ ಎಲ್ಲರೂ ಇಲ್ಲೇ ಶುರು ಮಾಡ್ಬಿಟ್ರು. ಇಲ್ಲೇ ಆಡಿಸ್ಕೊಂಡು ಸಾರ್ ಆಗ್ತಿಲ್ಲ ಸಾರ್, ಮುಗೀತು ಸಾರ್. ಹೌದಾ? ಇಷ್ಟೇ ಸರ್ ಆರೋಗ್ಯ ಸೂತ್ರ. ಹೊಟ್ಟೆ ಮೇಲೆ ಕೈ ಆಡಿಸ್ಕೊಂಡು ಅದು ಹಿಂಗೆ ಬರಬಾರ್ದು, ಒಂದೇ ಲೆವೆಲಿಗೆ ಕೆಳಗಿನವರೆಗೂ ಹೋಯ್ತು ಅಂದರೆ ನೀವು ಯಾವ ವೈದ್ಯರಿಗೂ ತೋರಿಸೋದು ಬೇಡ. ಅದೇ ಆರೋಗ್ಯದ ಸೂತ್ರ. ಇಂಥವೆಲ್ಲ ಹಾಸ್ಯದ ಮುಖಾಂತರ ಹೇಳುವಂಥ ಘಟನೆಗಳಿದೆ ಸ್ನೇಹಿತರೆ. ಟ್ರೈ ಮಾಡಿ ಮನೇಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಗಿ. ಯ ಪ್ರತಿ ದಿವಸ ಈ ಥರದ ಕಾರ್ಯಕ್ರಮ ಮಾಡಿಸೋಕ್ಕೆ ಪಾಪ ಟ್ರೆಜರರ್ ಗಾಬರಿ ಆಗಿಬಿಡ್ತಾರೆ, ಪ್ರೆಸಿಡೆಂಟು ಟ್ರೆಜರರ್. ಪ್ರತಿ ನೀವೇ ನಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸಾಹಿತ್ಯ ಆದಷ್ಟು ಮೊಬೈಲನ್ನು ಪಕ್ಕಕ್ಕಿಡಿ, ಅದರಲ್ಲಿ ಇಮ್ಮಿಡಿಯೇಟ್ ಸುದ್ದಿ ಬರ್ತವೆ. ಒಂದೊಂದು ಪತ್ರ ಹಾಕ್ತಿದ್ರು, ಆ ಪತ್ರ ಬರೋವರೆಗೂ ಕಾಯ್ತಿದ್ವಿ, ಲೆಟರ್ ಬರೋವರೆಗೂ. ಎಂಥ ಆನಂದದ ದಿನಗಳು. ಹಾಂ, ಈಗೇನು ಸರ್ ಅಮ್ಮ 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 ಇಮ್ಮಿಡಿಯೇಟ್. ಹಾಂ, ಅಲ್ಲಿ ಆಕ್ಸಿಡೆಂಟ್ ಆಯಿತು ಅಂದ್ರೆ ಇನ್ನೂ ಬಾಡಿ ತೆಗೆದಿರಲ್ಲ, ಓ ಲೈವ್, ಓ ಹೇಗೆ ಏನೇ ಹೇಗೆ ಆಕ್ಸಿಡೆಂಟ್ ಆಯ್ತು ಹೇಳಿ ಬಡ್ಡಿ ಮಗನೇ ಒಳಗಡೆ ಕೂತ್ಕೋಬೇಕಾಗಿತ್ತು, ನಿನಗೆ ಗೊತ್ತಾಗ್ತಿತ್ತು ಹೇಗೆ ಆಕ್ಸಿಡೆಂಟ್. ನಮ್ಮ ಕಪಿಲ್ದು ಕಾಮಿಡಿ ಬರ್ತದೆ ನೋಡು, ನೀರಾಗ ಮುಳುಗಿರ್ತಾನೆ ಒಬ್ಬನು, ಪ್ರವಾಹ ಬಂದು ಅವನು ಕತ್ತಷ್ಟೇ ಕಾಣ್ತಿರ್ತದೆ, ಅವನಿಗೆ ಮೈ ಕಿಡಿತಾರೆ. ಹಾಂ, ಏನು ಅನ್ನಿಸ್ತಾ ಇದೆ ನಿಮಗೆ? ನನ್ನ ಹೊರಗೆ ತೆಗಿಯಲೇ ಮಗನೇ, ನನ್ನ ಮೊದಲು ಹೊರಗೆ ಎಳಕೋ, ಕಾಲಾಗಿನ ಚಪ್ಪಲ್ ತೆಗಿಬೇಕನ್ಸಕತ್ತೈತೆ ನನಗಂತ ಕಪಿಲ್ ಕಾಮಿಡಿಲಿ ಬರ್ತದೆ. ಇವತ್ತು ಬರೀ news ಮಾಡ್ಬೇಕ್ರಿ, ಅವನು ಎತ್ತೋದಿಲ್ಲ. ನೀವು ಪೂರ್ತಿ ಮುಳುಗೋಗಿದ್ದೀರಾ, ಇನ್ನೇನು ಕೆಲವೇ ಕ್ಷಣದಲ್ಲಿ ಮೂಗಿನವರೆಗೂ ನೀರು ಬರುತ್ತೆ, ಬಾಯಿ ಫ್ರೀ ಇರೋದ್ರಿಂದ ನಮಗೊಂದು ಬೈಟ್ ಕೊಡ್ಬೇಕು ನೀವು, ನೀವು ಒಳಗಡೆ ಫೀಲಿಂಗ್ಸ್ ಆಗಿದೆ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಪ್ಲೀಸ್. ಹೋ ಅಮ್ಮ, ಎಂಥ ಇಮ್ಮಿಡಿಯೇಟ್ ಸುದ್ದಿ, ಇಮ್ಮಿಡಿಯೇಟ್ ಅಂತ ತಲುಪಿಸ್ಬೇಕು. ಸತ್ತ ಸುದ್ದಿ ಇಮಿಡಿಯೇಟ್, ಸತ್ತ ಸುದ್ದಿ ನಿಧಾನಕ್ಕೆ ಬರಬೇಕು. ಸ್ಪಾಟಲ್ಲಿ ಹೇಳಿದ್ರೆ ಎಷ್ಟೋ ಜನ ಸತ್ನಾ, ಹಾಂ ಇವರು ಸತ್ತೋಗ್ಬಿಡ್ತಾರೆ. ಅವಾಗೆಲ್ಲ ಅದಕ್ಕೆ ಓಂ ಶ್ರೀ ಏನೋ ಹಾಕ್ತೆ ಲೆಟ್ರ್ ಹಾಕ್ತಿದ್ರು, ಹೌದಾ? ಆ ಲೆಟ್ರ್ ಬಂದು ನೋಡಿದಾಗ ಅಯ್ಯೋ ತೀರ್ಕೊಂಡು ಹದಿನೈದು ದಿವಸ ಆಯಿತು ಕಣೆ ಅಜ್ಜ, ನೋಡಿ ಎಷ್ಟೋ ರಿಲ್ಯಾಕ್ಸ್, ಹೌದಾ? ಹಾಂ, ಈಗೇನು ಓ ಮಗು ಆಡ್ತಾ ಇದೆ, ಅದನ್ನು ಬಂದು ನಾಯಿ ಹಿಡೀತು, ಹುಲಿ ಕಚ್ತು, ಒಳಗಡೆ ಎಳ್ಕೊಂಡು ಮುಗೀತು ಕತೆ. ನೋಡಿದ ತಕ್ಷಣ ತಾಯಿ ಸಾವು, ತಂದೆ ಸಾವು, ಓಣಿಯವರೆಲ್ಲರೂ ಓಡಾಟ, ಏನು ಹಾರಿಬಲ್ ಆಗಿದೆ. ಅದಕ್ಕೆ ದಯವಿಟ್ಟು ನಾನು ಹೇಳೋದಿಷ್ಟೇ, ಇವನ್ನೆಲ್ಲ ಅವಾಯ್ಡ್ ಮಾಡಬೇಕಾದ್ರೆ ಯೋಗ ಧ್ಯಾನದ ಕಡೆ ಹೋಗಿ ಪುಸ್ತಕಗಳನ್ನ ಹಿಡ್ಕೊಳ್ಳಿ. ಪುಸ್ತಕ ಕೊಡೋ ಸಂತೋಷವನ್ನು ಯಾರೂ ಕೊಡಲಾರರು, ಇದು ನನ್ನ ಅನುಭವ. ದಯವಿಟ್ಟು ನಿಮ್ಮ ನಿಮ್ಮ ಆಯ್ಕೆಯ ಲೇಖಕರನ್ನ, ನಿಮ್ಗೆ ಆಯ್ಕೆಯ ಲೇಖಕರಿರ್ತಾರೆ ಯಾರಾದರೂ, ಅವ್ರು ಮಾಡಿ ಬೀಚಿ ಓದಿ, ಭೈರಪ್ಪ ಓದಿ, ಕಾರಂತ, ಅದಕ್ಕೆ ನಿಮ್ಮ ಈಗಿನ ಅನೇಕ ತಲೆಮಾರುಗಳು ಜನ. ನಾನು ಇತ್ತೀಚೆಗೆ ತುಂಬ ನಾವು ಎಲ್ಲ ಓದ್ತಿರೋದು ವಸುಧೇಂದ್ರರ ತೇಜೋ ತುಂಗಭದ್ರ, ಯಾರು ನಮ್ಮ ಗಜಾನನ ಶರ್ಮರ ಚನ್ನಭೈರಾದೇವಿ, ಅವ್ರದ್ದು ಆ ಪುನರ್ವಸು, ಎಂತೆಂಥ ಕಾದಂಬರಿಗಳು ಬಂದಿದ್ದಾರೆ ಇವತ್ತು. ಸಪ್ನಾ ಬುಕ್ ಸ್ಟಾಲ್ಗೆ ವಿಸಿಟ್ ಕೊಡೋರು ಯಾರು ಇದ್ದೀರಾ ಇಲ್ಲ? ವೀಕ್ಲಿ ಒನ್ಸು ಟ್ವೈಸು? ಹಾಂ, ಗ್ರೇಟ್ ಅಮ್ಮ, ಚಪ್ಪಾಳೆ ಇವರಿಗೋಸ್ಕರ ಒಂದು. ದಯವಿಟ್ಟು ಪುಸ್ತಕ ಓದಿ.
ನೀವು ಮೊಬೈಲ್ ನೋಡಿದ್ರೆ ನಿಮ್ಮ ಮಕ್ಕಳ ಕಣ್ಣುಗಳು ಬಹಳ ಬೇಗ ಪರೆ ಬರ್ಬೋದು ಅಥವಾ ಈ ಲೆನ್ಸ್ ಗಿನ್ಸ್ ಪ್ರಾಬ್ಲಮ್ ಆಗ್ಬೋದು, ಹೌದಾ? ಯಾರೋ ಅವಾಗೆಲ್ಲ ಕಣ್ಣು ಟೆಸ್ಟ್ ಮಾಡಿಸ್ತಿದ್ರು, ಹಿಂಗೆ ಕಾಣುತ್ತಾ? ಹಾಂ ಕಾಣುತ್ತಾ? ಇಲ್ಲ ಸರ್ ಕಾಣಲ್ಲ ಸರ್. ಮತ್ತೊಂದು ಬೋರ್ಡ್ ಚೇಂಜ್ ಮಾಡ್ದೆ, ಕಾಣುತ್ತಾ? ಕಾಣ, ಹಾಂ ಇದನ್ನು ಓದು, ಇಲ್ಲ ಸರ್ ಬರಲ್ಲ. ಇನ್ ಹಿಂಗೆ ಅರ್ಧ ಗಂಟೆ ಏನು ಲೆನ್ಸ್ ಹಾಕಿದ್ರು ಓದಲಿಲ್ಲ ಅವನು, ಯಾಕಂದ್ರೆ ಅವ್ನಿಗೆ ಓದೇ ಬರ್ತಿರಲ್ಲ. ಯಾಕ್ರಿ ಎಲ್ಲ ಲೆನ್ಸ್ ಮುಗಿದೋದ್ವು, ಸೋಡಾ ಗ್ಲಾಸ್ ಕೂಡ ತಂದು ಹಾಕಿದೆ, ಇನ್ನೂ ಇಲ್ಲ ಸರ್ ನಾನು ಶಾಲೆಗೆ ಹೋಗಿಲ್ಲ, ಸ್ಕೂಲಿಗೆ ಕಲ್ತಿಲ್ಲ. ಹಾಂ, ಅದಕ್ಕೆ ಸ್ನೇಹಿತರೆ, ಕಲಿಯೋದಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ನಮ್ಮ ಉಗುರು, ನಮ್ಮ ಉಗುರು ಕೂಡ ನಮಗೆ ಪಾಠ ಕಲಿಸ್ತದೆ. ಉಗುರು ಅಂತ ಯಾಕಂತ ಹೇಳೋದಕ್ಕೆ ಅದರಲ್ಲೇ ಗುರು ಇದೆ, ಉ ಗುರು, ಹೌದಾ? ಉಗುರು ಏನು ಕಲಿಸ್ತದೆ ಉಗುರು? ನೀ ಎಷ್ಟೇ ಬೆಳೆದರೂ ನಿನ್ನನ್ನು ಕಟ್ಟು ಮಾಡಲ್ಪಡ್ತದೆ, ಕತ್ತರಿಸಲ್ಪಡ್ತದೆ. ಅವಶ್ಯಕತೆಗಿಂತ ಹೆಚ್ಚು ಬೆಳೆದ್ರೆ ನಿನ್ನನ್ನು ಕತ್ತರಿಸಲ್ಪಡುತ್ತದೆ. ಮನುಷ್ಯ ಎಷ್ಟೇ ನಾನು ಬೆಳೆದಿನ ತಿಳ್ಕೊಂಡ್ರೂ ಪ್ರಕೃತಿ ಪರಿಸರಗಳು ನಮ್ಮನ್ನು ಕಟ್ಟು ಮಾಡ್ತಾ ಬರ್ತವೆ. ಅದಕ್ಕೆ ವಿನಯವಂತನಾಗಿರೋ ಅನ್ನೋದನ್ನು ಒಂದು ಉಗುರು ಕೂಡ ಕಳಿಸ್ತದೆ ಅಂತಕ್ಕಂಥ ಸೆಂಟೆನ್ಸ್.